ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಹೊರವಲಯದ ಸೇಂಟ್ ಮೇರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಧಾರವಾಡ ಜಿಲ್ಲಾ ಪಂಚಾಯತ್ ಶಿಕ್ಷಣ ಇಲಾಖೆ, ಕಲಘಟಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಹಾಗೂ ಸೇಂಟ್ ಮೇರಿ ಆಂಗ್ಲ ಮಾಧ್ಯಮ ಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಬುಧವಾರ 2025-26ನೇ ಸಾಲಿನ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಜರುಗಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಗಾಯತ್ರಿ ದೇವಿ ಸಜ್ಜನ್, ಸಮನ್ವಯ ಅಧಿಕಾರಿ ಸಿಸಿ ಅಳಗೋಡಿ,
ಕೈಗೂಡಿಸಿದ್ದಾರೆ. ಹೀಗಾಗಿ
ಶಿಲ್ಪಾ ಪಾಲ್ಕರ್, ಜಗದೀಶ್ ವಿರಕ್ತಮಠ, RM Holtikoti, IV Javali, ಮುಖ್ಯೋಪಾಧ್ಯಾಯರಾದ ಫಾದರ್ ಜಾರ್ಜ್ ಮೋನಿಸ್, ಫಾದರ್ ರಿಚರ್ಡ್, ಉಪ ಮುಖ್ಯೋಪಾಧ್ಯಾಯರಾದ ಫಾದರ್ ದೇವಶ್ಯ, ಪ್ರಧಾನ ಕಾರ್ಯದರ್ಶಿಗಳಾದ ಸ್ಟ್ರಿಂಗ್ಸ್ಟನ್ ಡಿಸೋಜ, ನೌಕರರ ಸಂಘಗಳ ಪದಾಧಿಕಾರಿಗಳು, ಗಣ್ಯರು, ವಿವಿಧ ಗ್ರಾಮಗಳ ಶಿಕ್ಷಕ ಶಿಕ್ಷಕಿಯರು, ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತಿ ಇದ್ದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಕಲೋತ್ಸವದ ಮೆರುಗನ್ನು ಹೆಚ್ಚಿಸಿದರು.
ಕೇವಲ
ಪ್ರತಿಭಾ ಕಾರಂಜಿ, ಕಲೋತ್ಸವದಂತಹ ಕಾರ್ಯಕ್ರಮಗಳು ಮಕ್ಕಳ ಪ್ರತಿಭೆಗೆ ವೇದಿಕೆಯಾಗಿದೆ ಎಂದು ಹೇಳಿದರು.
ಮಕ್ಕಳಲ್ಲಿರುವ ಪ್ರತಿಭೆಗಳನ್ನ ಹೊರಹೊಮ್ಮಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಪಠ್ಯ ಪುಸ್ತಕಗಳನ್ನ ಮೀರಿದ ಜೀವನ ಕೌಶಲ್ಯಗಳನ್ನ ಬೆಳೆಸುವಂತಹ, ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನ ತುಂಬುವಂತಹ ಅವಕಾಶ ಇದು ಮಕ್ಕಳಿಗೆ. ಈ ಮಟ್ಟಕ್ಕೆ, ಅಂದ್ರೆ ಇಲ್ಲಿ ತಾಲೂಕು ಮಟ್ಟದವರೆಗೆ ಬಂದಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ನಿಮ್ಮ ಶ್ರಮ, ಪರಿಶ್ರಮ, ಆಸಕ್ತಿ ಮತ್ತು ನಿಷ್ಠೆ ನಿಮ್ಮೊಂದಿಗೆ ಇರುತ್ತವೆ ಎಂಬುದನ್ನು ನೆನಪಿನಲ್ಲಿಡಿ. ಮತ್ತು ಕೊನೆಯದಾಗಿ ಈ ಸ್ಪರ್ಧೆ
ಇಲ್ಲಿ ಆ ಮಕ್ಕಳು, ಅನೇಕ ಮಕ್ಕಳನ್ನ ನಾವು ತಗೊಂಡ್ರು ಪ್ರತಿಯೊಬ್ಬರು ಒಂದಿಲ್ಲ ಒಂದು ಕಲೆಗಳಲ್ಲಿ ನಾವು ಪರಿಣಿತಿ ಹೊಂದಿರುವುದನ್ನು ನಾವು ನೋಡ್ತಾ ಇರ್ತೇವೆ. ಚಿತ್ರಕಲೆಯಲ್ಲಿ ಕೆಲವೊಂದಿಷ್ಟು ಮಕ್ಕಳು ಆಸಕ್ತಿಯನ್ನು ಹೊಂದಿದ್ರೆ, ಒಂದಿಷ್ಟು ಮಕ್ಕಳು ಗಾಯನದಲ್ಲಿ, ಹಾಡು ಹಾಡು ಹಾಡೋದ್ರಲ್ಲಿ ಅಥವಾ ಮತ್ತೆ ಡಾನ್ಸ್ ಮಾಡೋದ್ರಲ್ಲಿ ಇರ್ಬೋದು.
ಶುಭೋದಯ. ಇದು ಕಲಘಟಗಿ ತಾಲೂಕಿನ ಸೆಂಟ್ ಮೇರೀಸ್ ಆಂಗ್ಲ ಮಾಧ್ಯಮ ಶಾಲೆ. ಇಲ್ಲಿ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯನ್ನು ನಡೆಯುತ್ತಿದೆ. ನಾವು ಇಲ್ಲಿ ಬಹಳ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಚಿತ್ರಕಲಾ ಮತ್ತು ಜಾನಪದ ನೃತ್ಯ ಹೀಗೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಬೇರೆ ಬೇರೆ ಶಾಲೆಗಳಿಂದ ಬಂದ ಮಕ್ಕಳು ಇಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿಕೊಳ್ಳಲು ಒಂದು ತುಂಬ ಚೆನ್ನಾದ ವೇದಿಕೆಯಾಗಿದೆ. ಎಲ್ಲರಿಗೂ ನಮಸ್ಕಾರ.